ಎಲ್ರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ಪ್ರಮುಖ ಐತಿಹಾಸಿಕ ಘಟನೆಗಳ ಮುಂದುವರಿದ ಭಾಗವಾಗಿನ ತಿಳ್ಕೊಳ್ತೀವಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಅನ್ನ ಪ್ರಥಮ ಬಾರಿಗೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಎಲ್ಲೂ ಕೂಡ ಸ್ಕಿಪ್ ಮಾಡದೆ ವಿಡಿಯೋವನ್ನ ಪೂರ್ತಿ ನೋಡಿ, ಮಾಹಿತಿಯನ್ನ ಅರಿತುಕೊಳ್ಳಿ. ಈಗ ತರಗತಿಯನ್ನ ಪ್ರಾರಂಭ ಮಾಡೋಣ. ಕೃಷ್ಣದೇವರಾಯ ಪಟ್ಟಕ್ಕೆ ಬಂದದ್ದು ಸಾಶ ಸಾವಿರದ ಐನೂರ ಒಂಬತ್ತರಲ್ಲಿ ಕೃಷ್ಣದೇವರಾಯ ಪಟ್ಟಕ್ಕೆ ಬರ್ತಾನೆ. ಇವನು ತುಳುವ ವಂಶಕ್ಕೆ ಸೇರ್ ಸೇರಿದವನು. ವಿಜಯನಗರದ ಅರಸುಗ ಅರಸರುಗಳಲ್ಲಿ ಪ್ರಖ್ಯಾತನಾದಂಥ ದೊರೆ ಕೃಷ್ಣದೇವರಾಯ. ಕೃಷ್ಣದೇವರಾಯನ ಕಾಲದಲ್ಲಿ ಏನು ಚಿನ್ನ, ವಜ್ರ, ಮುತ್ತು, ಹವಳಗಳನ್ನ ಬಳ್ಳದಲ್ಲಿ ಮಾರ್ತಾ ಇದ್ರು, ಬೀದಿಯಲ್ಲಿ ಮಾರ್ತಾ ಇದ್ರು ಅನ್ನುವಂಥ ಗ ವಿಷಯ ನಮಗೆ ಗೊತ್ತಿದೆ. ಈ ಇಂಥ ಕೃಷ್ಣದೇವರಾಯ ಸಾಶ ಸಾವಿರದ ಐನೂರ ಒಂಬತ್ತರಲ್ಲಿ ಅಧಿಕಾರಕ್ಕೆ ಬರ್ತಾನೆ. ಇನ್ನ ಕರ್ನಾಟಿಕ್ ಯುದ್ಧಗಳು ಭಾರತದಲ್ಲಿ ತನ್ನ ವಸಾಹತುಶಾಹಿಯನ್ನ ಸ್ಥಾಪನೆ ಮಾಡೋದಕ್ಕೋಸ್ಕರ, ಭಾರತದಲ್ಲಿ ತಮ್ಮ ಪ್ರಭುತ್ವವನ್ನ ಸ್ಥಾಪನೆ ಮಾಡೋದಕ್ಕೋಸ್ಕರ ಬ್ರಿಟಿಷರು ಮತ್ತು ಫ್ರೆಂಚರ ನಡುವೆ ಮೂರು ಕರ್ನಾಟಿಕ್ ಯುದ್ಧಗಳು ನಡೀತವೆ. ಅದರಲ್ಲಿ ಮೊದಲನೇ ಕರ್ನಾಟಿಕ್ ಯುದ್ಧ ಯಾವಾಗ ನಡೆಯುತ್ತೆ ಅಂದ್ರೆ ಸಾಶ ಸಾವಿರದ ಏಳುನೂರ ನಲವತ್ತಾರರಿಂದ ನಲವತ್ತೆಂಟರವರೆಗೆ ಮೊದಲನೇ ಕರ್ನಾಟಿಕ್ ಯುದ್ಧ ನಡೆಯುತ್ತೆ. ಈ ಮೊದಲನೇ ಕರ್ನಾಟಿಕ್ ಯುದ್ಧದಲ್ಲಿ ಫ್ರೆಂಚರ ಮೇಲುಗೈ ಆಗುತ್ತದೆ. ಆದರೂ ಕೂಡ ಫ್ರೆಂಚರ ಮೇಲೆ ಹತೋಟಿಯನ್ನ ಸಾಧಿಸುವಂತ ಪ್ರಯತ್ನವನ್ನ ಬ್ರಿಟಿಷರು ಮಾಡ್ತಾರೆ. ಆದರೂ ಕೂಡ ಏನಾಗುತ್ತೆ, ಈ ಒಂದು ಮೊದಲನೇ ಕರ್ನಾಟಿಕ್ ಯುದ್ಧ ಈ ಒಂದು ಎಕ್ಸ್ಲಾ ಚಾಪೆಲ್ ಅನ್ನುವಂಥ ಒಪ್ಪಂದದೊಂದಿಗೆ ನಿಲ್ಲುತ್ತೆ. ಮೊದಲನೇ ಕರ್ನಾಟಿಕ್ ಯುದ್ಧ ಸಾಶ ಸಾವಿರದ ಏಳ್ನೂರ ನಲವತ್ತಾರರಿಂದ ನಲವತ್ತೆಂಟರವರೆಗೆ ಎಕ್ಸ್ಲಾ ಚಾಪೆಲ್ ಒಪ್ಪಂದದೊಂದಿಗೆ ಏನಾಗುತ್ತೆ, ನಿಲ್ಲುತ್ತೆ. ಮೊದಲನೇ ಕರ್ನಾಟಿಕ್ ಯುದ್ಧ ಸಾವಿರದ ಏಳ್ನೂರ ನಲವತ್ತಾರರಿಂದ ನಲವತ್ತೆಂಟರವರೆಗೆ ನಡೆಯುತ್ತೆ. ಇನ್ನು ಎರಡನೇ ಕರ್ನಾಟಿಕ್ ಯುದ್ಧ ಏನಾಗುತ್ತೆ ಅಂದ್ರೆ ಸಾವಿರದ ಸಾಶ ಸಾವಿರದ ಏಳುನೂರ ನಲವತ್ತೊಂಬತ್ತರಿಂದ ಸಾವಿರದ ಏಳ್ನೂರ ಐವತ್ನಾಲ್ಕರ ನಡುವೆ ನಡೆಯುತ್ತೆ. ಸುಮಾರು ಐದು ವರ್ಷಗಳ ಕಾಲ ಈ ಒಂದು ಯುದ್ಧ ನಡೆಯುತ್ತೆ ಬ್ರಿಟಿಷರು ಮತ್ತು ಫ್ರೆಂಚರ ನಡುವೆ. ಈ ಯುದ್ಧದಲ್ಲಿ ಏನಾಗುತ್ತೆ ಅಂದ್ರೆ ಬ್ರಿಟಿಷರ ಮೇಲುಗೈ ಆಗುತ್ತೆ. ಜೊತೆಗೆ ಈ ಒಂದು ಎರಡನೇ ಕರ್ನಾಟಿಕ್ ಯುದ್ಧದಲ್ಲಿ ಏನಾಗುತ್ತೆ, ಯುದ್ಧ ನಡೀತಾ ಇರುತ್ತೆ. ಯುದ್ಧವನ್ನ ಒಂದು ಒಪ್ಪಂದದ ಮೂಲಕ ನಿಲ್ಲಿಸ್ತಾರೆ ಎರಡನೇ ಕರ್ನಾಟಕ ಯುದ್ಧನ. ಎರಡನೇ ಕರ್ನಾಟಿಕ್ ಯುದ್ಧವು ಪಾಂಡಿಚೇರಿ ಒಪ್ಪಂದದೊಂದಿಗೆ ಯುದ್ಧ ಕೊನೆಗೊಳ್ಳುತ್ತೆ. ಸಶ ಸಾವಿರದ ಏಳ್ನೂರ ನಲವತ್ತೊಂಬತ್ತರಿಂದ ಸಶ ಸಾವಿರದ ಏಳ್ನೂರ ಐವತ್ನಾಲ್ಕರವರೆಗೆ ಈ ಒಂದು ಎರಡನೇ ಕರ್ನಾಟಿಕ್ ಯುದ್ಧ ನಡೆಯುತ್ತೆ. ಮೂರನೇ ಕರ್ನಾಟಿಕ್ ಯುದ್ಧವನ್ನ ನಾವು ನೋಡೋದಾದ್ರೆ ಸಾಶ ಸಾವಿರದ ಏಳ್ನೂರ ಐವತ್ತೆಂಟರಿಂದ ಸಾವಿರದ ಏಳ್ನೂರ ಅರವತ್ತ ಮೂರರವರೆಗೆ ಏನಾಗುತ್ತೆ, ಮೂರನೇ ಕರ್ನಾಟಿಕ್ ಯುದ್ಧ ನಡೆಯುತ್ತೆ. ಇದು ಇಂಗ್ಲೆಂಡ್ ಮತ್ತು ಫ್ರೆಂಚ್ನಲ್ಲಿ ಏನಾಗುತ್ತೆ ಅಂದ್ರೆ ಸಾವಿರದ ಏಳ್ನೂರ ಐವತ್ತಾರರಲ್ಲೇ ನಡೆಯುತ್ತೆ. ಅಲ್ಲಿ ಏನಾಗ್ತಾ ಇರುತ್ತೆ ಅಂದ್ರೆ ಅಲ್ಲಿ ಮೂಲ ಫ್ರಾನ್ಸ್ ಮತ್ತು ಇಂಗ್ಲೆಂಡ್ನಲ್ಲಿ ಅಲ್ಲಿ ಸಪ್ತವಾರ್ಷಿಕ ಕದನಗಳು ಈಗಾಗಲೇ ಪ್ರಾರಂಭ ಆಗುತ್ತೆ. ಅದರ ಮುಂದುವರಿದ ಭಾಗವಾಗಿ ಭಾರತದಲ್ಲೂ ಕೂಡ ತಮ್ಮ ಪ್ರಭುತ್ವವನ್ನ ಸಾಧಿಸೋದಕ್ಕೋಸ್ಕರ ಫ್ರೆಂಚರು ಮತ್ತು ಬ್ರಿಟಿಷರ ನಡುವೆ ಮೂರನೇ ಕರ್ನಾಟಿಕ್ ಯುದ್ಧ ನಡೆಯುತ್ತೆ. ಅದು ಸಾಶ ಸಾವಿರದ ಏಳ್ನೂರ ಐವತ್ತೆಂಟರಿಂದ ಸಾವಿರದ ಏಳ್ನೂರ ಅರವತ್ಮೂರರವರೆಗೆ ನಡೆಯುತ್ತೆ. ಅದು ಕೂಡ ಏನು ಫ್ರಾನ್ಸ್ ಮತ್ತು ಇಂಗ್ಲೆಂಡ್ನಲ್ಲೂ ಕೂಡ ಆ ಒಂದು ಸಪ್ತವಾರ್ಷಿಕ ಕದನ ಸಾವಿರದ ಏಳ್ನೂರ ಐವತ್ತಾರರಿಂದ ಅರವತ್ಮೂರರವರೆಗೆ ನಡೆಯುತ್ತೆ. ಅದು ಅಲ್ಲಿ ಏನು ಕೊನೆಗೊಂಡಾಗ ಇಲ್ಲೂ ಕೂಡ ಕೊನೆಗೊಳ್ಳುತ್ತೆ. ಈ ಒಂದು ಮೂರನೇ ಕರ್ನಾಟಿಕ್ ಯುದ್ಧ ಪ್ಯಾರಿಸ್ ಒಪ್ಪಂದದೊಂದಿಗೆ ಏನಾಗುತ್ತೆ, ಆ ಯುದ್ಧ ನಿಲ್ಲುತ್ತೆ. ಮೊದಲನೇ ಕರ್ನಾಟಿಕ್ ಯುದ್ಧ ಎಕ್ಸ್ಲಾ ಚಾಪಲ್ ಒಪ್ಪಂದದೊಂದಿಗೆ ಕೊನೆಗೊಂಡ್ರೆ, ಎರಡನೇ ಕರ್ನಾಟಿಕ್ ಯುದ್ಧ ಪಾಂಡಿಚೇರಿ ಒಪ್ಪಂದದೊಂದಿಗೆ ನಿಂತ್ಕೊಳ್ಳುತ್ತೆ. ಮೂರನೇ ಕರ್ನಾಟಿಕ್ ಯುದ್ಧ ಪ್ಯಾರಿಸ್ ಒಪ್ಪಂದದೊಂದಿಗೆ ಏನು ಮಾಡುತ್ತೆ, ನಿಂತ್ಕೊಳ್ಳುತ್ತೆ. ಇದು ಕರ್ನಾಟಿಕ್ ಯುದ್ಧಗಳ ಬಗ್ಗೆ ಆಯಿತು. ಸಹಾಯಕ ಸೈನ್ಯ ಪದ್ಧತಿ. ಈ ಸಹಾಯಕ ಸೈನ್ಯ ಪದ್ಧತಿಯು ಸಾಶ ಸಾವಿರದ ಏಳುನೂರ ತೊಂಬತ್ತೆಂಟರಲ್ಲಿ ಜಾರಿಗೆ ಬರುತ್ತೆ. ಇದನ್ನ ಲಾರ್ಡ್ ವೆಲ್ಲಸ್ಲಿ ಏನ್ ಮಾಡ್ತಾನೆ, ಜಾರಿಗೆ ತರ್ತಾನೆ. ಬ್ರಿಟಿಷರು ನಮ್ಮ ಭಾರತದವನ್ನ ಭಾರತದ ಪ್ರದೇಶಗಳನ್ನ ವಶಪಡಿಸಿಕೊಳ್ಳೋದಕ್ಕೆ, ಭಾರತದ ಸಂಪತ್ತನ್ನ ಲೂಟಿ ಮಾಡೋದಕ್ಕೆ ಮಾಡಿದಂತ ಎರಡು ಕುಟಿಲ ನೀತಿಗಳಲ್ಲಿ ಒಂದು ಕುಟಿಲ ನೀತಿ ಸಹಾಯಕ ಸೈನ್ಯ ಪದ್ಧತಿ. ಇಂತಹ ಸಹಾಯಕ ಪೈ ಸೈನ್ಯ ಪದ್ಧತಿಯನ್ನ ಲಾರ್ಡ್ ವೆಲ್ಲಸ್ಲಿ ಜಾರಿಗೆ ತರ್ತಾನೆ ಸಾಶ ಸಾವಿರದ ಏಳುನೂರ ತೊಂಬತ್ತ ಎಂಟರಲ್ಲಿ. ಇದರಿಂದ ಸಾಕಷ್ಟು ಪ್ರದೇಶಗಳು ಏನಾಗುತ್ತೆ, ಬ್ರಿಟಿಷರ ಕೈವಶವಾಗುತ್ತೆ. ಅಂದ್ರೆ ಅವರ ಸೈನ್ಯವನ್ನ, ಸೈನ್ಯದ ಅವರ ಕೆಲಸವನ್ನು ಅವರ ಸೈನ್ಯದಲ್ಲೇ ಮಾಡ್ಕೊಳೋದು. ಬೇರೆಯವರು ಏನೋ ನೆರೆಯ ರಾಜರ ಏನಾರು ಅವ್ರ ಮೇಲೆ ಅಟ್ಯಾಕ್ ಮಾಡ್ದ, ಯಾರು ಸಹಾಯಕ ಸೈನ್ಯ ಪದ್ಧತಿಗೆ ಒಳಗಾಗಿರ್ತಾನೋ ಆ ರಾಜ ಇವರ ನೆರವಿಗೆ ಬಂದಾಗ ಏನ್ ಮಾಡೋದು, ಇವರ ಸೈನ್ಯವನ್ನ ಕಳಿಸೋದು. ಇವರ ಸೈನ್ಯದ ಏನು ಬ್ರಿಟಿಷರ ಸೈನ್ಯದ ಖರ್ಚು ವೆಚ್ಚವನ್ನ ಇವರೇ ನೋಡ್ಕೋಬೇಕಾಗಿತ್ತು. ಇವರು ಒಂದೇ ಕಲ್ಲಿನಲ್ಲಿ ಎರಡು ಹಕ್ಕಿ ಹೊಡೆದಂಗೆ ಏನ್ ಮಾಡ್ತಾ ಇದ್ರು, ಇವರು ಯಾರ ಸಹಾಯವನ್ನ ಬೇಡಿರ್ತಾನೋ ಆ ರಾಜರಿಗೆ ಸಹಾಯ ಮಾಡೋದ್ರ ಜೊತೆಗೆ ಇವರು ತಮ್ಮ ವೈಯಕ್ತಿಕ ದಾಳಿಗಳನ್ನ ಅಥವಾ ಯುದ್ಧವನ್ನ ಮಾಡೋದಕ್ಕೂ ಕೂಡ ಅದೇ ಸೈನ್ಯವನ್ನ ಬಳಸ್ಕೊಳ್ತಾ ಇದ್ರು. ಖರ್ಚು ಮಾತ್ರ ಯಾರು ಸಹಾಯಕ ಸೈನ್ಯ ಪದ್ಧತಿಗೆ ಒಳಗಾಗಿದಾನೋ ಆ ರಾಜ ಕೊಡಬೇಕಾಗಿತ್ತು. ಈ ರೀತಿಯಾಗಿ ಸೈನ್ಯದ ವೆಚ್ಚವನ್ನ ಯಾರು ಅವನು ಒಪ್ಕೊಂಡಿರ್ತಾನೋ, ಸಹಾಯಕ ಸೈನ್ಯ ಪದ್ಧತಿಗೆ ಒಳಗಾಗಿರ್ತಾನೋ ಅವನು ಸೈನ್ಯದ ವೆಚ್ಚವನ್ನ ಭರಿಸಬೇಕಾಗಿರುತ್ತೆ. ಇದು ಒಂದು ಕುಟಿಲ ನೀತಿ. ಇದು ಸಹಾಯಕ ಸೈನ್ಯ ಪದ್ಧತಿ ಅಂತೇಳಿ ಸಾಕ್ಷಾತ್ ಸಾವಿರದ ಏಳ್ನೂರ ತೊಂಬತ್ತೆರಡ ತೊಂಬತ್ತೆಂಟರಲ್ಲಿ ಲಾರ್ಡ್ ವೆಲ್ಲಸ್ಲಿ ಜಾರಿಗೆ ತರ್ತಾನೆ. ಇನ್ನ ಮತ್ತೊಂದು ಬ್ರಿಟಿಷರು ಜಾರಿಗೆ ತಂದಂತ ಕುಟಿಲ ನೀತಿ, ಮೋಸದ ನೀತಿ, ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿ. ಅದು ಸಾಶಾ ಸಾವಿರದ ಎಂಟುನೂರ ನಲವತ್ತೆಂಟರಲ್ಲಿ ಈ ಒಂದು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಒಂದು ನೀತಿಯನ್ನ ಆ ಲಾರ್ಡ್ ಡಾಲ್ಹೌಸಿ ಜಾರಿಗೆ ತರ್ತಾನೆ. ಈ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿಯ ಪ್ರಕಾರ ಭಾರತದ ಸಾಮ್ರಾಜ್ಯದ ಯಾವ ರಾಜರುಗಳಿಗೆ ಮಕ್ಕಳು ಇರಲ್ವೋ ಅವರು ಏನ್ ದತ್ತು ತಗೊಳಂಗಿಲ್ಲ. ಆ ದತ್ತು ತಗೊಂಡ್ರೆ ಆ ಸಾಮ್ರಾಜ್ಯವನ್ನ ಅವರಿಗೆ ಕೊಡೋಂಗಿಲ್ಲ. ಸ್ವಂತ ಮಕ್ಕಳನ್ನ ಯಾರು ಹೊಂದಿರ್ತಾರೋ ಅವನು ಆ, ರಾಜ್ಯವನ್ನ ಕಂಟಿನ್ಯೂ ಮಾಡ್ಬೋದು, ಮುಂದುವರಿಸ್ಬೋದು, ಆ ರಾಜ್ಯವನ್ನ ಆ ರಾಜ್ಯದ ರಾಜನಾಗಿ ಆ ಒಂದು ಕರ್ತವ್ಯಗಳನ್ನ ಮಾಡ್ಬೋದು. ಆದ್ರೆ ಏನಾದ್ರೂ ಮಕ್ಕಳಿಲ್ಲ ಅಂದ್ರೆ ಅವ್ರೇನಾದ್ರೂ ದತ್ತು ತಗೊ ತೆಗೆದುಕೊಂಡಿದ್ರೆ ಆ ದತ್ತು ನ- ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿಯ ಪ್ರಕಾರ ಆ ಸಾಮ್ರಾಜ್ಯ ಯಾರಿಗೆ ಸೇರ್ಬೇಕು? ಬ್ರಿಟಿಷರಿಗೆ ಸೇರ್ಬೇಕು. ಆ ದತ್ತು ಪುತ್ರ ಇದ್ರೆ ಆ ದತ್ತು ಪುತ್ರನಿಗೆ ಆ ರಾಜ್ಯದ ಅಧಿಕಾರ ಬರಲ್ಲ, ಅದು ನೇರವಾಗಿ ಬ್ರಿಟಿಷರಿಗೆ ಬರಬೇಕು ಅನ್ನುವಂಥ ಒಂದು ನೀತಿಯೇ ಏನಾಯ್ತು, ಇದರಿಂದ ಝಾನ್ಸಿ, ಸತಾರ, ಸಂಬಲ್ಪುರ, ಉದಯಪುರ ಹೀಗೆ ಸಾಕಷ್ಟು ಪ್ರದೇಶಗಳು ಬ್ರಿಟಿಷರ ಕೈವಶವಾಗುತ್ತೆ. ಈ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿಯನ್ನ ಸಾಶಾ ಸಾವಿರದ ಎಂಟುನೂರ ನಲವತ್ತೆಂಟರಲ್ಲಿ ಲಾರ್ಡ್ ಡಾಲ್ಹೌಸಿ ಜಾರಿಗೆ ತರ್ತಾನೆ. ಇದಿಷ್ಟು ಇವತ್ತಿನ ಐತಿಹಾಸಿಕ ಘಟನೆಗಳು. ಮತ್ತಷ್ಟು ಐತಿಹಾಸಿಕ ಘಟನೆಗಳಲ್ಲಿ ಮುಂದಿನ ತರಗತಿಯಲ್ಲಿ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.